ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ, ಹೇಳಿ ಸರ್.
ಹಲೋ. ಸರ್, I ten Magna ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಹೌದು ಸರ್.
ಎಷ್ಟು ಮಾಡಲ್ ಗಾಡಿ ಇದು?
ಸರ್, ಇದು ಎರಡು ಸಾವಿರದ ಒಂಬತ್ತು.
ಓನರು?
ಓನರ್ ಮೂರನೇ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಏನಾರ ಐತಾ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಏನಿಲ್ಲ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ಸರ್, ಇದು ಎಂಬತ್ತು ಸಾವಿರ ಓಡಿದೆ.
ಎಂಬತ್ತು ಸಾವಿರ ಇದೆಯಾ?
ಹಾಂ.
ಗಾಡಿ ಕಂಡೀಷನ್?
ಹ್ಞೂ, ಚೆನ್ನಾಗಿದೆ ಸರ್.
ಟೈರ್ ಎಲ್ಲ ಚೆನ್ನಾಗಿದಾವ?
ಹ್ಞೂ, ಎಲ್ಲ ಹೊಸ ಟೈರ್ಸ್.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಗಾಡಿದು?
Sir, power steering, power window.
ಹ್ಞೂ,
ಎಲ್ಲ ಇದೆ.
ಸಿಸ್ಟಮ್ ಎಲ್ಲ ಇದೆಯಾ?
ಹಾಂ, ಎಲ್ಲ ಇದೆ.
I ten Magna ತಾನೇ ಇದು?
ಹೌದು.
ಪೆಟ್ರೋಲು?
ಹೌದು ಸರ್.
ಹ್ಞೂ, ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಸರ್, ಇದು ಹೊಸಕೋಟೆ, ಬೆಂಗಳೂರು ಡಿಸ್ಟಿಕ್.
ಬೆಂಗಳೂರು ಡಿಸ್ಟ್ರಿಕ್ಟ್ ಹೊಸಕೋಟೆನಾ?
ಹಾಂ, ಹೌದು ಸರ್.
ಅಲ್ಲೇ ಲೋಕಲ್?
ಲೋಕಲ್.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ನಾನು ಎರಡು ಕಾಲು ಹೇಳ್ತಾ ಇದ್ದೀನಿ, ಎರಡಕ್ಕಾಗುತ್ತೆ ಫೈನಲ್.
ಎರಡು ಕ ಎರಡು ಲಕ್ಷ ಕೊಡ್ತೀರಾ ಫೈನಲ್?
ಹೌದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಲ್ಲ?
ಎಲ್ಲ ರನ್ನಿಂಗ್ ಇದೆ.
ಲೋನ್ಗೆ ರನ್ನಿಂಗ್ ಐತೆ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಏನಿಲ್ಲ.
ಲೋನ್ ಆಪ್ಷನ್ ಏನಾದ್ರು ಕೊಡ್ತಿದ್ದೀರಾ ಗಾಡಿಗೆ?
ಸರ್, ಅವ್ರು ತೊಗೊಂಡವ್ರು ತೊಗೊಬೋದು.
ಹೌದಾ?
ಹ್ಞೂ.
ನಿಮ್ಮ ಹತ್ರ ಲೋನ್ ಮಾಡ್ಕೊಡಲ್ಲ?
ಇಲ್ಲ ಸರ್, ನಾವು ನಾವು ಓನ್ ಗಾಡಿ, ಸ್ವಂತ ಗಾಡಿ ಸರ್ ಇದು.
ಹೌದಾ?
ಹ್ಞೂ.
ಹ್ಞೂ, ಮಾಡಲ್ ಎಷ್ಟು ಅಂದ್ರೆ ಎರಡು ಸಾವಿರದ?
ಎರಡು ಸಾವಿರದ ಒಂಬತ್ತು.
ಒಂಬತ್ತು. ಓನರು?
ತರ್ಡ್.
ಎರಡು ಲಕ್ಷ ಫೈನಲ್ ಹೇಳ್ತಿದ್ರಲ್ಲ?
ಹೌದು ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಓಕೆ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay okay.
Thank you sir.
ಸರಿ ಸರ್, ಬಾಯ್.